ಹಾ, ಐಫೋನ್ ಐತಂತ ತೋರಿಸ್ಕೊಳದೀನಿ ಅಲ್ಲೇ ಇಟ್ಕೊ. ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ ಎಲ್ಲರಿಗೂ.
ನಾವ್ ಇವತ್ತ home to college, college to home ಅಂತೇಳಿ ವಿಡಿಯೋ ವ್ಲಾಗ್ ಮಾಡತ್ತೀವ್ರಿ. ಆ, ಬರ್ರಿ ನೋಡೋಣ, ಮುಂದೆ ಹೋಗಿ ನೋಡೋಣ ಅಂತ. ಬಸ್ ಹತ್ತು ಈಗ ಒಂದೇಟ ಬರ್ರಿ ಹೋಗೋಣ.
ನೀವೀಗ ಇಲ್ಲಿ ನೋಡ್ಬೋದ, ಇದು ನಮ್ಮ ಕಾಲೇಜ್ ಬಸ್. ಈಗ ಅಂದ್ರೆ ಕಾಲೇಜಿಗೆ ಇದ್ರೊಳಗೆ ಹೋಗ್ತೇವೆ ನಾವು, ಹುಬ್ಬಳ್ಳಿ ಬೆಟ್ಟದೂರು ಅಂತೇಳಿ. ಇದು ನೂಲ್ವಿ ಮ್ಯಾಗ ಸೊಕತಿ. ನಾವು ನೂಲ್ವಿ ಕಡೆನ ಹೋಗ್ಬೇಕಾಗೈತಿ, ಅದಕ್ಕೆ ಈ ಬಸ್ಸಿಗೆ ಹೊಂಟೀವಿ. ನೋಡ್ಬೋದಲ್ಲಿ ನಮ್ಮ ದೋಸ್ತ ಮುಂದೆ ಹತ್ತಾಕತ್ತಾನ. ಅವ ಹತ್ತತ್ತಿಗೆ ಅವನಿಂದ ನಾನು ಹೋಗೋಣ ಬರ್ರಿ, ನಾವು ಹತ್ತುನಂತೆ. ಜೈ ಶ್ರೀರಾಮ್. ಕಾಲಿಟ್ರಿ ಒಳಗೆ ಬಂದ್ವಿ ನೋಡ್ರಿ. ಅಂತೂ ನಾವು ಲಾಸ್ಟ್ನಾಗ ಇಲ್ಲಿ ಬಂದ್ವಿ. ಒಳಗೆ ಬಸ್ನಾಗ ಲಾಸ್ಟ್ ಸೀಟ್ ಹಿಡ್ಕೊಂಡು ಕುಂತೇವೆ ನಾವು ಇಲ್ಲೇ. ಇಲ್ಲಿಂದ ಎಲ್ಲ ವಿಡಿಯೋ ಮಾಡಿ ತೋರಿಸ್ತೇನಂತೆ. ನೋಡ್ರಿ, ಬ್ಯಾಗ್ ಹೋಗ್ಯಾತನಿ ಪಾಸ್ ನಮ್ದು. ಇಲ್ಲಿ ಕಂಡಕ್ಟರ್ ಬಂದಾನ. ಬರೋದು ಕೇಳಂಗಿಲ್ಲ ನಮ್ಮ ನಾವು, ಕೇಳಕ್ಕಿಂತ ಮೊದ್ಲು ಹೋಗ್ಬಿಡ್ತಾನೆ. ಯಾಕಂದ್ರೆ ನಾವೆಲ್ಲ ಗೊತ್ತೈತಲ್ಲ ಹೆಂಗದೆ ಅಂತೆ ಪುಷ್ಪ. ಈಗ ನೋಡ್ಬೋದು, ಬಸ್ ಬಿಡಾಕತ್ತಾರ. ಕಂಡಕ್ಟರ್, ಡ್ರೈವರ್ ಎಲ್ಲರೂ ಹತ್ಯಾರ. ಅವ್ರು ಈಗ ಟೈಮ್ ನೋಡ್ಬೋದು, ಏಳು ಒಂಬತ್ತು ಹದಿನೈದು ಆಗೈತಿ, ಹದಿನೇಳು ಆಗೈತಿ. ಬಿಡಾಕತ್ತಾರ ಇಪ್ಪಟ್ಟ. ಬಿಟ್ರು ನೋಡ್ರಿ, ಹಿಂದೆ ತೊಗೊಳಕತ್ತಾರ ಗಾಡಿನ. ಇನ್ನು ಎಷ್ಟೊತ್ತಿಗೆ ಹೋಗಿ ಮುಟ್ಟಿಸ್ತಾರನೋ ಗೊತ್ತಿಲ್ಲ. ಪ್ರೇಯರ್ ಟೈಮ್ ಅನ್ನೋದ್ರಾಗ ಹೋಗಿ ಮುಟ್ಟಿಸಿದ್ರೆ ಭಾಳ ಚಲೋ ಆಗೈತಿ. ಬಿಡಾಕತ್ರ ನೋಡ್ರಿ, ಈಗ ಹೊಂಟೈತಿ ಗಾಡಿ ಬಸ್. ಈಗ ಹೋಗೋಣ ಬರ್ರಿ. ಈಗ ನೋಡ್ಬೋದು ನೀವು, ನಾವೀಗ ಇರೋದು ಹೊಸೂರು ಪ್ರಾದೇಶಿಕ ಬಸ್ ನಿಲ್ದಾಣ ಕಡೆ ಅದೇವಿ. ಈ ಹೋಗ್ಬರ್ರಿ ಈಗ, ನಾಳೆ ನಡ್ರಿ ಹೋಗುನು. ನೋಡ್ರಿ, ಈಗ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್ ಬಂತ ಅಂದ್ರೆ ಚೆನ್ನಮ್ಮ ಸರ್ಕಲ್. ಈ ಹುಬ್ಬಳ್ಳಿಗೆ ಎಂತಿಂಥ ದೊಡ್ಡ ದೊಡ್ಡ ಕಲಾವಿದರು ಬಂದು ಹೋಗ್ಯಾರ. ಡಾಕ್ಟರ್ ರಾಜ್ಕುಮಾರ್ ಅಂತ ಮತ್ತು ಪುನೀತ್ ರಾಜ್ಕುಮಾರ್ ಎಲ್ಲರೂ ಬಂದಾರ. ನಮ್ಗೆ ಈ ಕಿತ್ತೂರಾಣಿ ಚೆನ್ನಮ್ಮ ನಮಗೊಂಥರ ಹುಬ್ಬಳ್ಳಿಗೆ ಕಿರೀಟ ಇದ್ದಂಗೆ ಆಕಿ. ನೋಡ್ರಿ ಹೆಂಗದಾಳ ನಮ್ಮ ಚೆನ್ನವ್ವ. ಸ್ವಲ್ಪ ಇಲ್ಲಿ ಗಾಡಿಗಳೆಲ್ಲ ಅಡ್ಡಾಡಿ ಅಡ್ಡಾಡಿ ಎಲ್ಲ ಧೂಳು ಕುಂತು ಬಿಟ್ಟೈತಿ. ಅದೊಂದು ಅದ್ರೊಳಗೆ ಒಂದು ಇಲ್ಲಿ ಕನ್ ಕನ್ಸ್ಟ್ರಕ್ಷನ್ ಒಂದು ನಡ್ಸ್ಯಾರ ಇಲ್ಲಿ. ಅದ್ರ ಸಂಬಂಧ ಇಲ್ಲೆಲ್ಲ ಧೂಳು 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 ಆಗ್ಬಿಟ್ಟೈತಿ ಬಾಡಿ ಮ್ಯಾಗೆಲ್ಲ ಅಮ್ಮಗ. ಹರ ಹರ ಮಹಾದೇವ ಶಂಭೋ. ನಾವಾಗ ಅಲ್ಲಿಂದ ಡೈರೆಕ್ಟ್ ನ್ಯೂ ಇಂಗ್ಲೀಷ್ ಸ್ಕೂಲ್ ಕಡೆ ಬಂದ್ವಿ. ನೋಡ್ಬೋದು ಇಲ್ಲಿ ನ್ಯೂ ಇಂಗ್ಲೀಷ್ ಸ್ಕೂಲ್. ಅದರಿಂದ ಬಂಕಾಪುರ ಚೌಕ್, ಇಲ್ಲೆಲ್ಲ ಬಂಕಾಪುರ ಚೌಕ್ ಇದೆ. ನಾವೀಗ ಮುಂದೆ ಹೊಂಟ್ವಿ. ಇಲ್ಲಿ ಬಂಕಾಪುರ ಚೌಕ್ ಕಡೆ ಹತ್ತೋರು ಇರ್ತಾರ, ನೋಡುವಂತಾರೆ ಯಾರ ಹತ್ತಾನಂತೆ ಇಳಿಯಾಕತ್ತಾರ. ಮತ್ತು ಅಲ್ಲಿಂದ ನೆಕ್ಸ್ಟ್ ನಾವೀಗ ಬಂದಿದ್ದೆ ಬಿಡ್ನಾಳ್ ಕ್ರಾಸ್. ನಾವು ಬಿಡ್ನಾಳ್ ಕ್ರಾಸ್ ಹಿಂಗೆಲ್ಲ ಇದ್ರ ಮ್ಯಾಗ ಹಾಸಿ ನೂಲ್ವಿ ಕಡೆ ಹೋಗ್ತೇವೆ. ನೋಡ್ಬೋದು ಇಲ್ಲಿ ಬಿಡ್ನಾಳ್ ಕ್ರಾಸಿಗೆ ಹತ್ತಾತರ. ನೆಕ್ಸ್ಟ್ ಇಲ್ಲಿ ಬಂದಿದ್ದು ನಾವು ಎಲ್ಲಿ ಅಂದ್ರೆ, ನಾವು ಬಂದಿದ್ದ ಗಬ್ಬೂರ್ ಕ್ರಾಸ್ ಇದೆ. ಗಬ್ಬೂರ್ ಕ್ರಾಸ್ಗೆ ಬಂದು ನಿಂದ್ರಿಸೇವಿ ಈಗ ನಾವು ಬಸ್. ನೋಡ್ರಿ, ಇಲ್ಲೆಲ್ಲ ನೋಡ್ಬೋದು ಕನ್ಸ್ಟ್ರಕ್ಷನ್ ಎಷ್ಟು ಚಂದ ನಡೆಯತೈತಿ ಅಂತೇಳಿ. ಹೈವೇ ಮಾಡತ್ತಾರ, ಮ್ಯಾಲ ಬ್ರಿಡ್ಜ್ ಕಟ್ಟಾತಾರ. ಇಲ್ಲಿ ನಮ್ಮ ದೋಸ್ತ ಒಬ್ಬ ಬಂದು ನೋಡ್ರಿ, ಇಲ್ಲೇ ನಾವು ಹೆಂಗೆ ಬರ್ತಾನ ನೋಡ್ರಿ. ಅವ ಬಂದ ನೋಡ್ರಿ, ಅವನ ಹೆಸರು ಮೋಶಿನ್ ಅಂತೇಳಿ. ಇಲ್ಲಿ ಬ್ಯಾಗ್ ಎಲ್ಲ ತೆಗೆದ ಅವ್ನು ಕುಂದ್ರಾಗ ಜಾಗ ಮಾಡ್ಕೊಳಕತ್ತಾನ್ರಿ ಅವ. ಕುಂತ ನೋಡ್ರಿ ಈಗ ದಪ್ಪನ ಕುಂತ. ಇಲ್ಲಿ ನೋಡ್ಬೋದ ನಿಮ್ಗೆ ಹುಬ್ಳಿ ಹೈವೇ. ಇಲ್ಲಿಂದ ನಮ್ದು ಬಸ್ ಈಗ ಲೆಫ್ಟ್ ಸೈಡ್ ತಗೊಂತೈತಿ. ಯಾಕಂದ್ರೆ ಇಲ್ಲಿಂದ ನಾವು ನೂಲಿ ಹೋಗ್ಬೇಕಂದ್ರ ಬಾಜು ರೋಡ್, ಕಚ್ಚಾ ರೋಡಿಗೆ ಹೋಗ್ಬೇಕು ನಾವು. ನೋಡ್ಬೋದು ಇಲ್ಲಿ ರೋಡ್ ಹೆಂಗೈತಿ. ಇಲ್ಲಿಂದ ಬಂದ್ವಿ ನಾವೀಗ.
ಹೈವೇ ಗಿವೇ ಎಲ್ಲ ದಾಟಿಗ ನಾವು ಬಂದ್ವಿ ನೋಡ್ರಿಪ್ಪ ಕುಂದಗೋಳ ಕ್ರಾಸಿಗೆ. ಇದೆ ಕುಂದಗೋಳ ಕ್ರಾಸ್ ಅಂತ ಹೇಳಿದೆ ನೋಡ್ಬೋದು. ಇಲ್ಲೆಲ್ಲ ಮ್ಯಾಲ ಹೈವೇ ಐತಿ, ಕೆಳಗೆ ಬ್ರಿಡ್ಜ್, ಕೆಳಗಿಂದ ಈ ಕಡೆ ಹೊಳತೈತಿ ನಮ್ಮ ಬಸ್ ನೋಡ್ಬೋದು ಇಲ್ಲಿ. ಅಲ್ಲಿಂದ ನೆಕ್ಸ್ಟ್ ಸ್ಟಾಪ್ ಇದು ಕೊಟಕುನ್ಸಿ ಅಂತೇಳಿ ಕೊಟಕುನ್ಸಿ ಸ್ಟಾಪ್ ಇದೆ. ಇಲ್ಲಿ ಬಂದ್ವಿ ನಾವೀಗ, ಕೊಟಕುನ್ಸಿ ಸ್ಟಾಪ್ ಇದೆ ನೋಡ್ರಿ. ಭಾಳ ಮಣ್ಣಾಕತ್ತಿದ್ರ ಏನೋ ಅಲ್ಲೇ ಹುಬ್ಳ್ಯಾಗ ಎಷ್ಟು ಬೇಕಷ್ಟು ಅಂತ ಕಾಲೇಜ್ ಇದ್ದವಲ್ಲ, ಅಲ್ಲೇ ಕಲಿಬೇಕಾಗಿತ್ತು, ಅದನ್ನ ಬಿಟ್ಟು ಇಲ್ಲಿ ಯಾಕೆ ಬಂದ್ರಿ ಅಂತೇಳಿ. ನೋಡ್ರಿಪ್ಪ ನೋಡ್ರಿ ಎಷ್ಟು ಚಂದ ಐತಿ ನೋಡ್ರಿ ನೇಚರ್. ಇಲ್ಲಿ ನೋಡಿದ್ರೆ ಇಲ್ಲಿ ಹಂಗೆ ಹುಬ್ಳ್ಯಾಗ ಇರ್ತೈತೇನ್ರಿ ಹೇಳ್ರಿ. ಅಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ನಾಗ ಲಕ್ಷಾಂತರ ರೂಪಾಯಿ ಕೊಟ್ಟು ಕಲಿಯೋ ಬದ್ಲಿ ನಾವು ಇಲ್ಲೇ ಬಂದು ಕಲ್ತು ಎರಡು ಅಕ್ಷರ ತಲೆ ಹಾಕೊಂಡ್ರಿ ಅಷ್ಟೇ. ನೋಡ್ಬೋದು ಇಲ್ಲೇ ಅದರ ಗುಂಚಿರಿ ಇದೆ ಸ್ಟಾಪ್. ಅದರ ನೆಕ್ಸ್ಟ್ ಸ್ಟಾಪ್ ನಮ್ಮ ಕಾಲೇಜ್ ಬಂತು ನೋಡ್ರಿ. ಇಲ್ಲಿ ಹೆಂಗೆ ಕಾಣತೈತೆ ನಮ್ಮ college, S D R college, Shri Jagadguru Renukacharya ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ಇದೆ. ನೋಡ್ಬೋದ್ರಿ ಎಲ್ಲ ಹೆಂಗೈತಿ. ಈ ಸುತ್ತಲೂ ಸರೌಂಡಿಂಗ್ ಕಾಂಪೌಂಡ್ ಬರೋದು ನಮ್ದ ಕಾಲೇಜ್ ನೋಡ್ರಿ ಹೆಂಗೈತಿ. ಹಂಗಾಗಿ ಇಚ್ಛೆ ಐತಿಲ್ಲ ನೋಡ್ರಿ. ಇದೆಲ್ಲ ಕಾಂಪೌಂಡ್ ನಮ್ದು ಗೇಟ. ಇಲ್ಲೆಲ್ಲ ಹೆಂಗ್ ಹೊಂಟಾರ ನೋಡ್ರಿ ನಮ್ಮ ಫ್ರೆಂಡ್ಸ್ ಇವ್ರೆಲ್ಲಾರು ನೋಡ್ರಿ ಹೆಂಗ್ ಹೊಂಟಾರ. ಆರ್ಟ್ಸ್ ಕಾಮರ್ಸ್ ಸೈನ್ಸ್ ಎಲ್ಲ ಐತಿ, ಚಲೋ ಐತಿ. ಬಂದ್ ಬೇಕಂದ್ರೆ ಅಡ್ಮಿಷನ್ ಮಾಡಿಸ್ಕೊಂಡಂಗಿದ್ರೆ ಮಾಡಿಸ್ಕೋರಿ, ಚಲೋ ಐತಿ, ಚಲೋ ಹೇಳ್ಕೊಡ್ತಾರ ಎಲ್ಲಾರು. ವೆಲ್ ಎಕ್ಸ್ಪೀರಿಯನ್ಸ್ಡ್ ಟೀಚರ್ಸ್ ಅದಾರ. ಲಕ್ಷ ರೂಪಾಯಿ ಕಾಲೇಜ್ನ ಹೇಳ್ಕೊಡ್ದು ಇಲ್ಲಿ ಹೇಳ್ಕೊಡ್ತಾರ. ಬರ್ರಿ ನಿಳ್ಕೊಂಡಂತ ನಮ್ಮ ಸ್ಟಾಪ್ ಅಂತ ಬರ್ರಿ ಹೋಗೋಣ. ಇಳ್ಕೊಂಡು ಬಸ್ ಸ್ಟ್ಯಾಂಡ್ ಕಡೆ ನಿಂತ ನೋಡ್ರಿಪ್ಪ, ಬಸ್ಸಲ್ಲಿ ಐತಿ. ಪಟ್ ಪಟ್ ನೋಡ್ಕೊಂತ ನಮ್ಮ ಕಾಲೇಜ್ ಕಡೆ ಬಂದಿ ನೋಡ್ರಪ್ಪ. ಇದ ನಮ್ಮ ಕಾಲೇಜ್ ಹೆಂಗೈತಿ ನೋಡ್ರಿ ಎಲ್ಲಾರು.
ನಮ್ಮ ಗೇಟಿಗೆ ಎಂಟ್ರೆನ್ಸ್ ಬಂದಿರಿ, ನಮ್ಮ ಕಾಲೇಜ್ ಎಂಟ್ರೆನ್ಸ್ಗೆ. ಇನ್ನ ಒಳಗೆ ಹೋಗುಂಬರ್ರಿ.
ಅಂತೂ ಲಾಸ್ಟ್ನಾಗ ಒಳಗೆ ಬಂದಿ ನೋಡ್ರಿಪ್ಪ. ಇದು ನಮ್ಮ ಕಾಲೇಜ್ ಗ್ರೂಪ್ ಹೆಂಗೈತೆ ನೋಡ್ರಿ, ನಮ್ಮ ಗ್ಯಾಂಗ್ ಇದೆ. ಇದು ನೋಡ್ರಿ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಕಾಲೇಜ್ ನೋಡ್ರಿ. ಇದು ನಮ್ದು ಫುಲ್ ನಮ್ದು ಕಾಲೇಜ್. ಇಲ್ಲಿಂದ ಮೆಟ್ಲ ತಗೊಂಡು ಬಂದು ನೋಡ್ರಿ. ಇಲ್ಲೇ ಇದೆ ನಮ್ಮ ಗ್ಯಾಂಗ್ ಇದೆ ನೋಡ್ರಿ. ಇಲ್ಲಿ ಹೆಂಗೆ ನಿಂತಾನೆ ನೀವು ಸಲ್ಮಾನ್ ಅಂತೇಳಿ ಇವನ ಹೆಸರು ನೋಡ್ರಿ, ಹೆಂಗೆ ಮಾಡತ್ತಾನ ನೀವು ಹಂಗೆ ನೋಡ್ರಿ. ನೋಡ್ಬೋದು ಇಲ್ಲಿ ಹೆಂಗೆ ಮಾಡತ್ತಾರ ನೋಡ್ರಿ. ಇವ್ ನೋಡ್ರಿ ಹೆಂಗೆ ಮಾಡತ್ತಾರ. ಇಲ್ಲಿ ನೋಡ್ರಿ ನಮ್ಮ ದೋಸ್ತಿನ ಒಂದು ಪುಷ್ಪಾಸ್ ಡೈಲಾಗ್ ಹೇಳ್ತಾನಂತ
पुष्पा को नेशनल प्लेयर समझा क्या?
ಹೆಂಗಿತ್ತು ನೋಡ್ರಿ ನಮ್ಮ ದೋಸ್ತಂದು. ಇವ್ರೆಲ್ಲಾರು ನೋಡ್ರಿ ಹೆಂಗೆ ಅದಾರ ಇವ್ರ ನಮ್ಮ ಫ್ರೆಂಡ್ಸ್ಗಳೇ. ಇವ್ ನಮ್ಮ ಫ್ರೆಂಡ್ಸ್ ಗ್ಯಾಂಗ್ ಇದೆ, ನಮ್ದು ಹೆವಿ ಗ್ಯಾಂಗ್ ಇದೆ. ಈಗ ನೋಡ್ರಿ ನಾವು ಕಾಲೇಜ್ ಒಳಗೆ ಎಂಟ್ರಿ ಆಯ್ತು ನೋಡ್ರಿ ಹೆಂಗೈತಿ ಇಲ್ಲೇ ನೋಡ್ರಿ. ಈಗ ಬ್ಯಾಗ್ ಇಡ್ತೀವಿ, ಇಲ್ಲೆಲ್ಲ ನಮ್ಮ ಫ್ರೆಂಡ್ಸ್ ಕುಂತಾರ. ನಾವು ಬ್ಯಾಗ್ ಹೋಗೋದು ನೋಡ್ರಿ ಇಲ್ಲೇ. ಬ್ಯಾಗ್ ಹೋಗಿದ್ರಾಗೆ ಪ್ರೇಯರಿಗೆ ಕರೆದ್ರೆ ಬರೀ ನಾವು ಈಗ ಹೋಗಿ ಪ್ರೇಯರ್ನಾಗ ಭಾಗವಹಿಸೋ ನಮ್ಮ ಫ್ರೆಂಡ್ಸ್ ಕೊಟ್ಟಾಗ ಬಂದು ನೋಡ್ರಿ. ಕೆಳಗೆ ಅಸೆಂಬ್ಲಿ ಒಳಗೆ ನಿಂತೇವಿ. ಎಲ್ಲ ಹುಡುಗರು ಹೆಂಗೆ ನಿಂತಾರ ನೋಡ್ರಿ ಇಲ್ಲೇ. ಸೊ ಅಂತೂ ಲಾಸ್ಟ್ನಾಗ ಪ್ರೇಯರ್ ಮುಗೀತು. ಎಲ್ಲಾರು ಅವ್ರವ್ರ ಕ್ಲಾಸಿಗೆ ಅವ್ರವ್ರು ಹೊಂಟ್ರ. ಆರ್ಟ್ಸ್ ಕಾಮರ್ಸ್ ಸೈನ್ಸ್ದವ್ರು ನೋಡ್ಬೋದು ಇಲ್ಲಿ. ಅಂತಿದ್ದಂಗೆ ನಮ್ಮ ಫಸ್ಟ್ ಪೀರಿಯಡ್ ಶುರು ಆತು ನೋಡ್ರಿ. ನೋಡ್ರಿ ಸರ್ ಬಂದ್ರೆ ಇವ್ರು ನಮ್ಮ physics sir, first period physics ಐತ್ರಿ ಇವತ್ತು ನೋಡ್ರಿ. ಸರ್ ಅವ್ರ ಪಾಡಿಗೆನ ಬರ್ಸಾತಾರ. ನಾವು ವಿಡಿಯೋ ಮಾಡತ್ತಿದ್ದವ್ರಿಗೆ ಗೊತ್ತಿಲ್ಲ, ಗೊತ್ತಾತರ ಫೋನ್ ಕಸ್ಕೊಂತಾರ. ನಾವು ಸ್ವಲ್ಪ ಅಂಜಿ ಅಂಜಿ ವಿಡಿಯೋ ಮಾಡಾಕತ್ತೀವಿ ನೋಡ್ರಿ. ಇಲ್ಲಿ ಹೆಂಗೆ ಪಾಠ ಹೇಳತ್ತಾರ, ನಮ್ಮ ಪಾಡಿನ ವಿಡಿಯೋ ಮಾಡತ್ತೀವಿ. ಶುರು ಆತು ನೋಡ್ರಿ ಬೈಯಾಕ ಇಲ್ಲೇ. ಸರ್ ಒಟ್ಟು ಬಂದಾಗ ಒಂದ್ಸಲ ಬೈಸ್ಕೊಳ್ಳಿಲ್ಲ ಅಂದ್ರೆ ನಮಗೆ ಸಮಾಧಾನನೇ ಇರೋಂಗಿಲ್ಲ ನೋಡ್ರಿ. ಇವ್ರು ನೋಡ್ರಿ ಪೀರಿಯಡ್ ಮುಗಿದ್ಮ್ಯಾಗ ಬರ್ತಾರೆ ನೋಡ್ರಿ ಅವ್ರು ಆರಾಮ. ಮತ್ತೀಗ ಸೆಕೆಂಡ್ ಪೀರಿಯಡ್ ಸ್ಟಾರ್ಟ್ ಆತ್ರಿ. ಸೆಕೆಂಡ್ ಪೀರಿಯಡ್ ಬಯೋ ಬಯೋ ಸರ್ ಬರತ್ತಾರ ನೋಡ್ರಿ. ಅಲ್ಲಿ ಹೆಂಗೆ ಅದಾರ ನಮ್ಮ ಬಯೋ ಸರ್ ನೋಡ್ರಿ. ಭಾಳ ಇದ್ರೊಳಗೆ ಏಜ್ಡ್ ಪರ್ಸನ್ ಅಂದ್ರೆ ನೋಡ್ರಿ. ಎಲ್ಲ ಅವ್ರಿಗೆ ಇನ್ನೊಬ್ಬರಿಗೆ ಬೋರ್ಡ್ ಒರ್ಸಕತ್ತಾರೆ. ನಮ್ಮ ದೋಸ್ತ್ ಒರ್ಸಾತಾನ್ರಿ ಈಗ ಬೋರ್ಡ್ ನೋಡ್ರಿ ಅಲ್ಲಿ ಹೆಂಗೆ ಒರ್ಸಾತಾನ. ಮುಂದೆ ಕುಂತವ್ರಿಗೆ ಅದೊಂದು ಕೆಲಸ ನೋಡ್ರಿ. ನಮ್ಮ ಪಾಠದ ಹೆಸರು ಶುರು ಮಾಡಿದ್ರು ನೋಡ್ರಿ ಸರ್. ನೋಡ್ರಿ ಅಲ್ಲಿ ಹೆಂಗೆ ಬರೀ ಆತರ ಝೂಮ್ ಮಾಡಿ ತೋರಿಸ ನೋಡ್ರಿ, ಏನೋ ಬರೀ ಆತರ.
ಲಾಸ್ಟ್ ಕುಂತಿದ್ದಕ್ಕೆ ಏನು ಕಾಣವಲ್ದಾಗೈತ್ರಿ ಅದು. ಬರ್ಸಿದ್ರ ಹೆಡ್ಡಿಂಗ ಬರ್ಸಿ ಯಾರು ಬರ್ಕೊಳತಿಲ್ಲ ನೋಡ್ರಿ ಇಲ್ಲಿ ಹೆಂಗೆ. ಇಲ್ಲಿ ನೋಡ್ರಿ, ಇಲ್ಲಿ ಹಲೋ ಹೆಂಗೆ ಹಾಕೊಳತ ನೋಡ್ರಿ ಇಲ್ಲಿ ಪೀರಿಯಡ್ ನಡಕ ಇವ ಹುಡುಗ ನಮ್ಮ ದೋಸ್ತ ನೋಡ್ರಿ ಹೆಂಗೆ ಹಾಕೊಳತಾನ. ಅಂತೂ ಸೆಕೆಂಡ್ ಪೀರಿಯಡ್ ಮುಗೀತು ನೋಡ್ರಿಪ್ಪ. ಇನ್ನು ಸೆಕೆಂಡ್ ಪೀರಿಯಡ್ ಮುಗಿಯೋತ್ತಿಗೆ ನಮ್ಗೆ ರೆಸ್ಟಿಗೆ ಬಿಡ್ತಾರ. ಸರ್ ಏನೋ ಹೇಳಿ ಫೋನ್ ಗೀನ್ ತೊಗೊಂಡು ಏನೋ ತೊಗೊಂಡು ಹೊಂಟಾರ. ಹೊಂಟ್ರ ನೋಡ್ರಿ ಇನ್ನು ಹೊಂಟ್ರ ನೋಡ್ರಿ ಇನ್ನು ಸರ್ ಒಳಗೆ ಹೊರಗೆ ಹೊಂಟ್ರೆ. ಇಲ್ಲಿ ಎಲ್ಲರೂ ರೆಡಿ ಹಾಕತ್ತಾರ ನೋಡ್ರಿ. ಇನ್ನು ಹೊಂಟ್ರೆ ಸೆಕೆಂಡ್ ಪೀರಿಯಡ್ ಮುಗಿಯತ್ತಿಗೆ ರೆಸ್ಟ್ ಇರ್ತೈತೆ ನಮ್ಗೆ. ಇವು ನಮ್ಮ ಲಾಸ್ಟ್ನೇ ಗ್ಯಾಂಗ್, ಇವು ಹಂಗೆ ಯಾವಾಗಿದ್ರು ಹಿಂಗೆ ಇರ್ತಾವೆ. ಸೊ ಲಾಸ್ಟ್ನಾಗ ನಾವು ಬಂದ್ವಿ ನೋಡ್ರಿ. ಇಲ್ಲಿ ಮೆಟ್ಲ ಇಳದು ಹೊಂಟೇವಿ ನಾವು. ಇವರೆಲ್ಲ ನಮ್ಮ ಫ್ರೆಂಡ್ಸ್ ಇವ್ರು ನೋಡ್ರಿ. ಇಲ್ಲಿ ಇವ ಅಂಕರು ಬರೀ ನಶಾದಾಗಿದ್ದಂಗೆ ಮಾಡ್ತಾನೆ ರೀ. ಈ ಹುಡುಗರು ಇಲ್ಲೆಲ್ಲ ಪಿಚ್ ಪಿಚ್ ಉಗುಳಿ ಬಿಟ್ಟೆ ನೋಡ್ರಿ. ಇಲ್ಲಿ ಎಲ್ಲ ವಿಮಲ್ ಬೋಲೋ ಜುಬಾನ್ ಕೇಸರಿ ಅನ್ಕೊಂತ ಉಗುಳಾಡಿ ಬಿಟ್ಟಾರ್ರಿಪ್ಪ. ಅವನವನು ಅವ್ರ ಸರ್ ಪೇಂಟ್ ಹೊಡಿಸಿ ಹೊಡಿಸಿ ಸಾಕಾಗ್ಬಿಟ್ಟೈತೆ ಅವ್ರಿಗೆ. ಸೊ ಈಗ ಥರ್ಡ್ ಪೀರಿಯಡ್ ಸ್ಟಾರ್ಟ್ ಆತ. ಮ್ಯಾಕ್ಸ್ ಮೇಡಮ್ ಬಂದ್ರು ನೋಡ್ರಿ. ಇಲ್ಲಿ ಬಂದು ಹುಡುಗರ್ನ ಬರತ್ತಿಗೆ ನಿಲ್ಲಿಸ್ಬಿಟ್ರಿ ಇವ್ರು. ಇಬ್ರು ಎಕ್ಸಾಮ್ ಇತ್ತಂತೇಳಿ ಬರ್ಸಾತಾರ ಇವ್ರು. ಅವ್ರ ಇವ್ರ ಮಕ ನೋಡ್ಕೊಂಡು ಬಂದು ನಿಂತ್ಬಿಟ್ಟಾರ. ಅದಕ್ಕೆ ಇವ್ರನ್ನ ಎಬ್ಬಿಸಿ ನಿಲ್ಲಿಸಿದ್ರಿ ಮೇಡಮ್. ನೋಡ್ರಿ, ನೋಡ್ತಿರ್ಬೋದು ನೀವು ಇಲ್ಲಿ. ಸೊ ಫೋರ್ತ್ ಪೀರಿಯಡ್ ಕೆಮಿಸ್ಟ್ರಿ ಇತ್ತು ರೀ. ಸರ್ ಬರ್ಲಾರ್ದಕ್ಕೆ ನಮ್ಗೆ ಬಿಟ್ಟು ಬಿಟ್ರೆ ಹೋಗ್ರಿ ಅಂತೇಳಿ. ನಾವೀಗ ಹೊಂಟೇವ್ ನೋಡ್ರಿಪ್ಪ. ನಮ್ಮ ದೋಸ್ತ ನಾನು ಬಂದಾರ ಹೊಳ್ಳಿ ಹೊಂಟೇವಿ ಈಗ. ಬಂದ್ವಿ ನೋಡ್ರಿ, ಹೊರಗೆ ಎಕ್ಸಿಟ್ ಆದ್ವಿ ಈಗ. ಮೆಟ್ಲ ಇಳ್ದು ಇಲ್ಲಿಂದ ಹೋಗ್ಬೇಕು ನಾವೀಗ ಆ ಕಡೆ. ಅಂತೂ ಲಾಸ್ಟ್ನಾಗ ನಾವು ಹೊರಗೆ ಬಂದ್ವಿ ನೋಡ್ರಿಪ್ಪ. ಇದು ಗೇಟ್ ಮುಂಜಾನೆ ತೋರಿಸ್ದಂಗೆ ಇದು ಗೇಟ್ ನಮ್ದು ಈ ಕಾಲೇಜ್ ಗೇಟ್. ಹೊಂಟಿವಿ ಹೊರಗೆ ನಾವು. ಮತ್ತು ಈಗ ನಾಳೆ ಬರೋಣ ಅಂತ ನಾವೀಗ ನಾಳೆ ಬರ್ತೇವೆ. ನೋಡ್ಬೋದು, ಇದು ನಮ್ಮ ಪೂರ್ತಿ ಗೇಟ್ ಇದೆ. ಈ ಕಡೆಯಿಂದ ಹೋಗೋದು. ಇಲ್ಲಿ ನಮ್ಮ ಕಟ್ಟಿ ಸರ್.
ಸೊ ಕಾಲೇಜ್ ಬಿಟ್ಟ ಈಗ ಹೊರಗೆ ಬಂದ್ವಿ ರೀ. ಮ್ಯಾಕ್ಸ್ ಪೀರಿಯಡ್ ನಡಿಬೇಕಾರೆ ಮೇಡಮ್ ನೋಡಿಬಿಟ್ಟು ಫೋನ್ ಕಸ್ಕೊಂಬಿಟ್ಟಿದ್ರ.
ಕಸ್ಕೊಂಡಿದ್ರಿ ಅವಂದ. ಈಗ ಮತ್ತೆ ಬಸ್ ಕಾಲೇಜ್ ಬಿಟ್ಟಿಂದ ಹೋಗಿ ಇಸ್ಕೊಂಡಾರಿ ಅದನ್ನ.
ಸೊ ಅದಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಡು ಇಸ್ಕೊಂಬಂದ್ವಿ. ಅವ್ರು ಏನಂದ್ರ ಅಂದ್ರೆ ಪೀರಿಯಡ್ ಕ್ಲಾಸ್ ನಡೀದ ಕ್ಲಿಪ್ ಏನು ಹಾಕಕ್ಕೆ ಹೋಗ್ಬೇಡ ಅಂತಂದ್ರೆ, ಮತ್ತು ನೀವು ಹೊರಗೆ ಇಟ್ಕೋರಿ ಅಂದ್ರೆ ಹೊರಗೆ ವಿಡಿಯೋ ಮಾಡ್ಕೋರಿ, ಅದೇನು ಕೆಟ್ಟದಲ್ಲ ಅಂತಂದ್ರೆ.
ಕ್ಯಾಪ್ಚರ್ ಮಾಡ್ಬೇಡ್ರಿ,
ಸೊ ನಾವು ಆ ಕ್ಲಿಪ್ ತೆಗೆದಿರ್ತೇವೆ. ಮತ್ತು ಲಾಸ್ಟ್ ಪೀರಿಯಡ್ ಏನು ಅಷ್ಟೇನು ಕಾಸಾಗಿಲ್ಲ, ಸರ್ಗಳು ಬಂದಿದ್ದಿಲ್ಲ, ಆಬ್ಸೆಂಟ್ ಇತ್ತು.
ಅವ್ರ ಮಾತಿಗೆ ಗೌರವ ಕೊಡ ಅಂತೀವಿ.
ಸೊ ಧನ್ಯವಾದಗಳು.
ಇಲ್ಲಿ ಬಂದ್ಬಿಟ್ಟು ನಾವು ಬಸ್ಸಿಗೆ ಕಾಯ್ಕೊಂತ ನಿಂತಿದ್ವಿ ರೀ. ನಾವು ನಮ್ಮ ಫ್ರೆಂಡ್ಸ್ ಎಲ್ಲರೂ ಆ ಕಡೆ ಈ ಕಡೆ ನೋಡ್ಕೊಂತ ನಿಂತೇವೆ ನಾವು ಈಗ. ನೋಡ್ರಿ, ಇದೆಲ್ಲ ನಮ್ಮ ಗ್ಯಾಂಗ್ ಇವರು ಹೋಗೋರು. ನಾವು ಒಳ್ಳೆ ಒಳ್ಳೆ ಕಾಲೇಜ್ಗಳಿಂದ ಮನೆ ಕಡೆ ಹೋಗೋರು ನಾವೀಗ. ಅವನವನು ಆ ಕಡೆ ನೋಡ್ರಿ, ಆ ನಮ್ನಿ ಬಸ್ ಬರತ್ತಾವ. ಇಲ್ಲಿ ನಮ್ಮ ಕಡೆ ಒಂದು ಬಸ್ ಇಲ್ಲ, ಎರಡು ಮೂರು ಬಸ್ ಹೋದ್ರಿ ಈಗ ಇಷ್ಟೊತ್ತಿಗೆ ನೋಡಿದ್ವಿ. ಅಂತೂ ಲಾಸ್ಟ್ನಾಗ ಬಂತ್ರಿಪ್ಪ ಬಸ್. ಎಲ್ಲ ನೂಕ್ ನೂಕ್ಲೆ. ಇದು ಫ್ರೀ ಆಧಾರ್ ಕಾರ್ಡ್ ಟಿಕೆಟ್ ಆದಾಗಿಂದ ಅಂಕರು ಅವನು ಈ ನಮ್ನಿ ಗದ್ದಲ ನೋಡ್ರಿ. ನಮ್ಮ ಕಾಲೇಜ್ದವ್ರಿಗೆ ಅಂಕರು ಬ್ಯಾಸ್ ಬ್ಯಾಸರ ಆಗ್ಬಿಟ್ಟೈತ್ರಿ. ಆ ಬಸ್ ಈ ಬಸ್ ಅಂತ ನೋಡಿ ಬಿಟ್ಟೇವಿ ನೋಡ್ರಿ. ಯಾವ ನಮ್ನಿ ಗದ್ದಲ ಐತಿ, ಬಸ್ಸಿಗೆ ಹರಿದಾಟ ಆಗೈತಿ ನೋಡ್ರಿ. ಎಲ್ಲಾರು ನಿಂತು ಬಿಟ್ಟೇವಿ ನಾವೀಗ ಇಲ್ಲಿ. ಎಷ್ಟಾಗ ಒದ್ದಾಡಿದ್ರು ಆ ಬಸ್ ಅಂಕರು ಸಿಗ್ಲಿಲ್ಲ ರೀ. ಅದಕ್ಕೆ ಬೇರೆ ಬಸ್ಸಿಗೆ ಹತ್ತೀವಿ, ಬೆಡದೂರು ಬಸ್ಸಿಗೆ. ಆಗಲೇ ಹತ್ತಿ ಬಂದಿದ್ದ ಬಸ್ ಇದು, ಮುಂಜಾನೆ ಹತ್ತಿ ಬಂದಿದ್ದಿದ್ದು ನೋಡ್ರಿ. ಇಲ್ಲಿ ಕಿಟಕಿ ಗಿಡಕಿ ಎಲ್ಲ ಒಡೆದ ಕುಲ್ಲಂ ಕುಲ್ಲ ಆಗ್ಬಿಟ್ಟೈತ್ರಿ ನಾ ಕುಂತಲ್ಲೇ. ಅಂದ್ರು ಹೋಗುಂಬರ್ರಿ ಇದ್ರೊಳಗೆ ಬಸ್ನಾಗ. ನೋಡ್ರಿ, ಈಗ ತೋರಿಸ್ತೇನೆ ನೋಡ್ರಿ, ಎಲ್ಲ ಕಿಟಕಿ ಒಡೆದ. ನೋಡ್ರಿ, ಈಗ ಬಂದ್ವಿ ಇಲ್ಲಿ ನಾವು. ಅದ್ರ ಗುಂಚಿ ಇದೆ, ಅದ್ರ ಗುಂಚಿ ಸ್ಟಾಪಿಂದ ಹೊಂಟಿವ್ರಿ. ಮತ್ತೆ ಮುಂದೆ ಪೆಟ್ರೋಲ್ ಬಂಕ್ ದಾಟಿದ್ವಿ. ಇಲ್ಲಿ ಒಬ್ರು ಅಣ್ಣಾರು ಬಂದ.
ಹಾ, ಐಫೋನ್ ಐತಂತ ತೋರಿಸ್ಕೊಳದೀನಿ, ಅಲ್ಲೇ ಇಟ್ಕೊ.
ಇಂಥ ದೊಡ್ಡ ಮನುಷ್ಯರಿಗೆ ಏನು ಹೇಳ್ಬೇಕು ನೋಡ್ರಿ ನಾವು, ಅದ ಗೊತ್ತಾಗಲ್ದಾಗ್ಬಿಟ್ಟೈತಿ. ನೋಡ್ರಿ ಇಲ್ಲಿ ಬಸ್ ನಮ್ದು ಕುಂದಗೋಳ ಕ್ರಾಸ್ ಇದ್ದ ಮತ್ತೆ ಹೊಳಿಲೇ ಬಂದೀವಿ ನಾವು. ಅಂಥವ್ರಿಗೆ ಏನು ಮಾಡ್ಬೇಕಂತ ಗೊತ್ತಿಲ್ಲ. ನಮ್ಮ ರೊಕ್ಕ ಕೊಟ್ಟು ನಾವು ಫೋನ್ ತೊಗೊಂಡು ನಾವು ವಿಡಿಯೋ ಮಾಡಕತ್ರ ಅವ್ರಿಗೆ ಉರಿತಿರ್ತೈತಿ. ಇಂಥವ್ರಿಗೆ ಏನು ಹೇಳಕ್ಕೆ ಬರೋಲ್ರಿ. ಅಷ್ಟಿಲ್ಲಾರ್ದ ಹೇಳ್ತಾರನ್ರಿ, ಅವಮಾನ ಅದೇ ಬಹುಮಾನ ಎಂದರು ಕನ್ನಡ ಸಿಂಹಗಳು.
ಅವಮಾನ ಅದೇ ಬಹುಮಾನ ಎಂದರು ಕನ್ನಡ ಸಿಂಹಗಳು.
ನಾನು ಅಷ್ಟ ಅಲ್ಲ, ಬೇರೆ ಯಾರು ವಿಡಿಯೋ ಮಾಡೋರು ಮತ್ತು ಲಾಗ್ ಮಾಡೋರು, ಯೂಟ್ಯೂಬ್ ಒಳಗೆ ವಿಡಿಯೋ ಮಾಡೋರು ಯಾರಿದ್ರು ಇಂಥವ್ರ ಬಗ್ಗೆ ತಲೆ ಕೆಡಿಸ್ಕೋಬ್ಯಾಡ್ರಿ. ನಿಮ್ಮ ಪಾಡಿಗೆ ನೀವು ವಿಡಿಯೋ ಮಾಡ್ಕೊತನ ಇರ್ರಿ. ಇಂಥವ್ರ ಇಂದ ನಾವು ಬೆಳೆಯೋದು ಮುಂದೆ. ಇದು ಗಬ್ಬೂರು ಕ್ರಾಸಿಂಗ್ ನೋಡ್ರಿ ಹೆಂಗೈತಿದ. ಇಲ್ಲಿಂದ ನಾವು ಬಂದೀವಿ ಮತ್ತು ಹೊಳ್ಳಿ ಬಿಡ್ನಾಳ್ ಕ್ರಾಸಿಗೆ. ಇಲ್ಲಿ ನಮ್ಮೊಬ್ಬ ದೋಸ್ತ್ ಇಳಿತಾನ ನೋಡ್ರಿ. ಹಾಂ, ಇಲ್ಲಿ ಇಳ್ದ ನೋಡ್ರಿ. ಹಾಂ, ಬಾಯ್ ಬಾಯ್ ತಮ್ಮ, ಟಾಟಾ ಟಾಟಾ ಹೊಂಟ ನೋಡ್ರಿ. ನಾವು ಬರ್ರಿ ಮುಂದೆ ಹೋಗೋಣ. ಅಲ್ಲಿಂದ ಮತ್ತು ನಾವೀಗ ಬಿಡ್ನಾಳ್ ಕ್ರಾಸಿಂದ ದಾಟಿ ಮತ್ತು ಬಂಕಾಪುರ ಚೌಕಿಗೆ ಬಂದ್ವಿ ನೋಡ್ರಿ. ಇದು ಬಂಕಾಪುರ ಚೌಕ. ಮತ್ತು ಇಲ್ಲಿಂದ ನ್ಯೂ ಇಂಗ್ಲೀಷ್ ಸ್ಕೂಲ್ ನೋಡ್ಬೋದು. ಇಲ್ಲಿ K S R T C ಪ್ರಯಾಣಿಕರ ಇಳಿಯುವ ಸ್ಥಳ ಇದೆ. ಹಾಂ, ಇಲ್ಲಿ ಇಳ್ಕೊಳತ್ತಾರ ಜನ. ಇಲ್ಲಿ ಇಳ್ಕೊಂಡಿಂದ ಮತ್ತೆ ಮುಂದೆ ಬಿಡ್ತಾರೆ ನೋಡ್ರಿ. ಈಗ ಇಲ್ಲಿ ಕಾಣತೈತಲ್ಲ ಈ ರೋಡ್, ಇದು ನಮ್ಮ ಸಿದ್ಧಾರೂಢ ಅಜ್ಜರ ಮಠಕ್ಕೆ ಹೋಗೋ ರೋಡ್ ಇದೆ. ಇಲ್ಲಿಂದನೂ ಹೋಗ್ಬೋದು ನಾವು ಸಿದ್ಧಾರೂಢ ಅಜ್ಜರ ದರ್ಶನ ಪಡ್ಕೊಳಕ. ಮತ್ತು ನಾವು ಅಲ್ಲಿಂದ ಬಂದ್ವಿ ಮತ್ತು ಹಳೆ ಬಸ್ ಸ್ಟ್ಯಾಂಡಿಗೆನ, ಕಿತ್ತೂರು ರಾಣಿ ಚೆನ್ನಮ್ಮನ ಸರ್ಕಲ್ ಕಡೆನ. ಇಲ್ಲಿ ಕ್ರಿಸ್ಮಸ್ಸಿಂದ ಏನೋ ಬ್ಯಾನರ್ ಹಾಕ್ಯಾರ ದೊಡ್ಡದೊಂದು. ಬರ್ರಿ ಇನ್ನ ಮುಂದೆ ಹೋಗೋಣಂತ. ಇಲ್ಲಿಂದ ಮುಂದೆ ಬಿಡಾತೈತಿ ಬಸ್. ಇಲ್ಲಿ ನೋಡ್ಬೋದ್ರಿ, ಸರ್ಕಲ್ ಕಡೆ ಬಸ್ ಗುಸ್ ಎಲ್ಲ ಹೊಂಟಾವ್ರಿ. ಅಲ್ಲಿ ಕಾಣತೈತಿ ನೋಡ್ರಿ ಸ್ಟ್ಯಾಚು, ಚೆನ್ನಮ್ಮನ ಸ್ಟ್ಯಾಚು ಅದ. ಇಲ್ಲಿಂದ ಹೊಂಟೇವ್ ನೋಡ್ರಿ ಈಗ ನಾವು ಮುಂದೆ ಹೋಗೋಣ ಬರ್ರಿ. ಈಗ ನಾವೀಗ ಬಂದ್ವಿ ಹಳೆ ಬಸ್ ಸ್ಟ್ಯಾಂಡ್ಗೆ. ನಗರ ಮತ್ತು ಉಪನಗರ ಸಾರಿಗೆ ಬಸ್ ನಿಲ್ದಾಣ ಅಂದ್ರೆ ಸಿಟಿ ಬಸ್ ಮತ್ತು ಬೇರೆ ಹೋಗೋ ಬಸ್ ಎಲ್ಲ ಇಲ್ಲಿ ಬಂದು ನಿಂದಿರ್ತಾವೆ. ಇದು ಇದನ್ನು ಒಡೆದು ಮಸ್ತ್ ಆಗಿ ಹೊಸದಾಗಿ ಕಟ್ಟ್ಯಾರ ನೋಡ್ರಿ ಬಸ್ ಸ್ಟ್ಯಾಂಡನ್ನ ಈಗ. ಅಂತೂ ನಾವು ಡೆಸ್ಟಿನೇಷನ್ಗೆ ರೀಚ್ ಆದೀವಿ ನೋಡ್ರಿ. ಇದ ನೋಡ್ರಿ, ಮುಂಜಾನೆ ಹೋಗೋ ಮುಂದೆ ವಿಡಿಯೋ ಮಾಡಿ ಹಾಕಿದ್ನಲ್ಲ, ಅದ ಬಸ್ ಸ್ಟ್ಯಾಂಡ್ ಇದೆ, ಹೊಸೂರು ಪ್ರಾದೇಶಿಕ ಬಸ್ ನಿಲ್ದಾಣ. ಈಗ ಬಂದು ಸ್ಟಾಪ್ ಮಾಡಕ್ಕೆ ಬಂತ್ರಿ ಬಸ್. ಇದು ಹೊಳ್ಳಿ ಮ್ಯಾಲೆ ಬಂತ, ಯಾಕಂದ್ರೆ ಬೆಡ್ತೂರು ಬಸ್, ಶೇರೆವಾಡ ಬಸ್ ಎಲ್ಲ ಇಲ್ಲೇ ಮ್ಯಾಗ ಬಂದು ನಿಂದಿರ್ತಾವೆ. ಕುಂದಗೋಳ ಹೋಗೋ ಬಸ್ ಎಲ್ಲ ಕೆಳಗೆ ಹೋಗ್ತಾವ್ರಿ. ನಮ್ಮ ದೋಸ್ತ ಅಲ್ಲೇ ಅದಾನ ಈಗ ಅವ. ಈಗ ಬಸ್ ಇಳ್ಕೊಳಕತ್ತೇವೆ ನೋಡ್ರಿ. ಇಳ್ಯಾಕ ಬಿಡೋಂಗಿಲ್ರಿಪ್ಪ ಜನ ಎಲ್ಲ ಹತ್ತಿ ಮುಕ್ಕಿ ನಿಂತು ಬಿಡ್ತಾರಲ್ಲಿ. ನೋಡ್ಬೋದು ಇಲ್ಲಿ, ಇದು ನಾವು ಬಂದಿದ್ದ ಬಸ್ ಹುಬ್ಬಳ್ಳಿ ಬೆಡದೂರು ಬಸ್ ಇದೆ. ನಮ್ಮ ದೋಸ್ತ ಇಲ್ಲೇ ಕೆಳಗದಾನಂತ್ರಿ, ಅವನ್ನ ಒಬ್ಬನ ಕರ್ಕೊಂಬರಾಕ ಈಗ ಹೊಂಟೇವಿ ನೋಡ್ರಿ. ಇಲ್ಲಿ ಬಂದ ನೋಡ್ರಿ, ಇಲ್ಲಿ ಅದಾನ. ಫೋನ್ ಹಚ್ಚಾತನ್ರಿ ನಂಗೆ ಅವ. ನಾ ಇಲ್ಲಿ ಬಂದಿದ್ದು ನಂಗೆ ಗೊತ್ತೇ ಇಲ್ಲ. ಈಗ ನೋಡಿದ ನೋಡ್ರಿ ನನ್ನ ಕಡೆ.
ಸೊ ಗಾಯ್ಸ್, ಇವತ್ತಿಗೆ ಇಷ್ಟ ಸಾಕು, ಮುಗೀತ. ನಾವು ಎಂಡ್ ಮಾಡ್ತೇವೆ ನಮ್ಮ ವ್ಲಾಗ್ನ. ನಮ್ಮ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿಲ್ಲ, ಡಿಸ್ಲೈಕ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ. ಜೈ ಹಿಂದ್.
ಏನೋ ಹೀರೋನಾ ನೀನು?
ಬಡವ್ರ ಮನೆ ಮಕ್ಳನ್ನ ಹೀರೋ ಆಗಕ್ಕೆ ಎಲ್ರಪ್ಪ ಬಿಡ್ತೀರಾ? ಹಿಂದೆಯಿಂದಾನೆ ಹೊಡೆದು ಬಿಡ್ತೀರಲ್ರೋ.
ಚೆನ್ನಾಗಾಗಬೇಕು, ಬಡವ್ರ ಮನೆ ಮಕ್ಕಳು ಬೆಳಿಬೇಕು.